ಈ ಮೈಗ್ರೇನ್ ರಿಲೇಟೆಡ್ ಒಂದು ಟೀನ ಮಾಡಿ ತೋರಿಸ್ತೇವೆ. ಈಗ ಈ ಮೈಗ್ರೇನ್ ರಿಲೇಟೆಡ್ ಟೀ ಅಂತಂದರೆ ನಾನಂದೆ ಎಲ್ಲರಿಗೂ ಒಂದು ಬಿಸಿ ಬಿಸಿಯಾಗಿ ಏನಾದರೂ ಕುಡಿಯೋಣ ಅಂತ ಅನಿಸುತ್ತೆ ತಲೆನೋವು ಬಂದಾಗ. ಸೊ ಹೋಲಾಗೂ ಇರಬೇಕು, ಹಾಗೆ ತಲೆನೋವು ಸಮೇತ ಕಡಿಮೆ ಆಗಬೇಕು ಅಂತಂದರೆ ಇವತ್ತು ನಾವು ನಿಮಗೆ ಮಾಡಿ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ದಾಸವಾಳ ಟೀ. ದಾಸವಾಳ ಟೀಗೆ ಬೇಕಾಗುವಂತಹ ಸಾಮಗ್ರಿಗಳು: ದಾಸವಾಳ, ಕಲ್ಲು ಸಕ್ಕರೆ. ಈ ದಾಸವಾಳ ಟೀಗೆ ನಮಗೆ ಬೇಕಾಗಿರೋದು ಒಂದು ಫ್ರೆಶ್ ದಾಸವಾಳ ಬೇಕಿದ್ರೂ ನೀವು ತಗೊಳ್ಬೋದು, ಅಥವಾ ಫ್ರೆಶ್ ದಾಸವಾಳ ನನಗೆ ಸಿಗೋದಿಲ್ಲ ಅಂತಂದರೆ ಡ್ರೈ ದಾಸವಾಳ ಸಿಗುತ್ತೆ, ಅಥವಾ ನಿಮ್ಮ ಅಕ್ಕಪಕ್ಕ ಮನೆ ಸುತ್ತಮುತ್ತ ಏನಾದರೂ ದಾಸವಾಳ ಇದ್ದರೆ ಅದನ್ನು ಸಮೇತ ನೀವು ತಂದು ಬಿಸಿಲಲ್ಲಿ ಒಣಗಿಸ್ಕೊಳ್ಬೋದು. ಸೊ ಈ ಥರ ಡ್ರೈ ಆಗಿರ್ತಕ್ಕಂಥ ದಾಸವಾಳ ಯೂಶ್ವಲಿ ಅಂಗಡಿಗಳಲ್ಲಿ ಸಿಗ್ತಾ ಹೋಗುತ್ತೆ. ಇದ್ರನ್ನ ಟೀ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಟೀ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೀರನ್ನು ನಾವಿಲ್ಲಿ ಹಾಕ್ಕೊಳ್ಳೋಣ. ನೀರಿಗೆ ಈ ಒಣಗಿದಂತಹ ದಾಸವಾಳ ಸೇರಿಸ್ತಾ ಇದ್ದೀನಿ. ಹಿಂದೆ ಈ ಸಿಟಿ ಬಿಟ್ಟು ಹಿಂದೆ ಯಾವುದೇ ಊರ ಕಡೆ ಹೋದ್ರೂ ಸೊ ದಾಸವಾಳ ಅನ್ನೋದು ಯೂಶ್ವಲಿ ಎಲ್ಲರ ಮನೇಲೂ ಇರ್ತಕ್ಕಂಥ ಒಂದು ಗಿಡ. ಇದ್ರದ್ದು ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು. ಹೂವನ್ನ ನಾವು ದೇವ್ರ ಪೂಜೆಗೆ ದಿನ ಯೂಸ್ ಮಾಡಿದ್ರೆ ಎಲೆನ ಬಹಳಷ್ಟು ಮಂದಿ ಅದನ್ನು ರುಬ್ಬಿ ತಲೆಗೆ ಅಪ್ಲೈ ಮಾಡ್ತಾರೆ. ಯಾಕೆ ಅಂತಂದರೆ ತುಂಬ ಹೇರ್ ಗ್ರೋತ್ಗಾಗಲಿ ಚೆನ್ನಾಗಿರುತ್ತೆ, ಅಥವಾ ಹೇರ್ ಶೈನಿಂಗ್ ಸಮೇತ ಚೆನ್ನಾಗಿರುತ್ತೆ. ಹಾಗೆ ಹೇರ್ ಕಲರ್ ಈಗ ಗ್ರೇ ಆಗ್ತಾ ಇದ್ದರೆ ಅಥವಾ ಕೆಂಚಾಗ್ತಾ ಇದ್ದರೆ ಅದನ್ನು ಕೂಡ ಪ್ರಿವೆಂಟ್ ಮಾಡೋದಕ್ಕೆ ಈ ದಾಸವಾಳ ಎಲೆ ಸಹಾಯ ಮಾಡುತ್ತೆ. ಇನ್ನು ಬಾಡಿನಲ್ಲಿ ತುಂಬ ಹೀಟಿನ ಅಂಶ ಇದ್ದು ಎಷ್ಟೋ ಜನ ಅಂತಾರೆ, ಅಂದರೆ ಈಗ ಮಂತ್ರೋಚ್ಚಾರಣೆ ಮಾಡೋರು ಇರ್ಬೋದು, ಅಥವಾ ಜಾಸ್ತಿ ಈಗ ಮಾತಾಡುವಂತಹ ಕೆಲಸದಲ್ಲಿ ಇರ್ತಕ್ಕಂಥವ್ರು, ಟೀಚರ್ಸ್ ಆಗಿರ್ಬೋದು, ಇಂಥ ಪ್ರೊಫೆಷನಲ್ ಇರ್ತಕ್ಕಂಥವ್ರು ಸಾಮಾನ್ಯವಾಗಿ ಹೇಳೋದೇನು ಅಂತಂದರೆ ಈಗ ತಲೆ ಮುಟ್ಟಿದ್ರೆ ಸಾಕು ತುಂಬ ಸುಡುತ್ತೆ, ಅಷ್ಟು ಬಾಡಿ ಹೀಟ್ ಆಗುತ್ತೆ ಅಂತ. ಸೊ ಅಂಥ ಟೈಮ್ನಲ್ಲಿ ಈ ದಾಸವಾಳ ಎಲೆ ಏನಿದೆ ಅದನ್ನು ರುಬ್ಬಿ ತಲೆಗೆ ಅಪ್ಲೈ ಮಾಡೋದ್ರಿಂದ ಸಮೇತ ಆ ಹೀಟ್ನೆಸ್ಸನ್ನು ಕಡಿಮೆ ಮಾಡ್ಬೋದು.
ಈ ಕಾಫಿ ಮತ್ತು ಟೀನಲ್ಲಿ ಕೆಫಿನ್ ಅಂಶ ಅಥವಾ ಟ್ಯಾನಿನ್ ಅಂಶ ಅನ್ನುವಂಥದ್ದು ಏನಿದೆ ಅದು ಈ ಪಿ ಎಚ್ ಇಂಬ್ಯಾಲೆನ್ಸ್ನ ಮಾಡ್ತಾ ಹೋಗುತ್ತೆ. ಆ್ಯಸಿಡ್ ರಿಫ್ಲಕ್ಸನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗೋದಕ್ಕೆ ಕಾರಣ ಈ ಕೆಫಿನ್ ಮತ್ತು ಟ್ಯಾನಿನ್ ಆಗುತ್ತೆ. ನಾವು ಹೆಚ್ಚು ಹೆಚ್ಚು ಕಾಫಿ ಟೀ ಸೇವನೆ ಮಾಡಿದಷ್ಟು ಕೂಡ ತಲೆ ನೋವ್ತಿದೆ ಅಂತ ನಾವು ಎಷ್ಟು ಕುಡಿತೀವೋ ಅದು ಸಿಂಪ್ಟಮೆಟಿಕ್ ರಿಲೀಫ್ ಆದರೂ ಕೂಡ ಅದರಿಂದ ಮತ್ತೆ ಮೈಗ್ರೇನ್ ಅನ್ನುವಂಥದ್ದೇ ಹೆಚ್ಚಾಗ್ತಾ ಹೋಗುತ್ತೆ. ಈ ಕಾಫಿ ಟೀದು ಒಂದು ಕಡೆ ಆದರೆ ಇದೇ ರೀತಿ ಕೆಲಸ ಮಾಡುವಂಥದ್ದು ಮತ್ತೊಂದು ನಮ್ಮ ಮೈಗ್ರೇನ್, ಆ್ಯಂಟಿ ಮೈಗ್ರೇನ್ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸನ್ಸ್ ಏನಿದೆ ಆ ಮೆಡಿಸನ್ಸು. ಎಷ್ಟೋ ಸಲ ಜನ ಒಂದು ಆ್ಯಂಟಾಸಿಡ್ ಹಾಕ್ಕೊಳ್ಳೋವಂಥದ್ದು, ಇಲ್ಲ ಒಂದು ಯಾವ್ದಾನ ಒಂದು ಆ್ಯಂಟಾಸಿಡ್ ಸಿರಪ್ ಕುಡಿಯೋವಂಥದ್ದು, ಇಲ್ಲ ಅಂತಂದರೆ ಓವರ್ the counter ಮೆಡಿಸನಲ್ಲಿ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ಒಂದು ಮೈಗ್ರೇನ್ಗೆ ಅಂತ ಮಾತ್ರೆ ತೊಗೊಂಡು ಹಾಕೊಳ್ಳುವಂಥದ್ದು ಅಭ್ಯಾಸ ಆಗಿರುತ್ತೆ. ಆದರೆ ಈ ರೀತಿ ಮಾತ್ರೆ ಹಾಕ್ಕೊಂಡಾಗ ನಿಮಗೆ ಆ ಟೈಮಲ್ಲಿ ಒಂದು ಒನ್ ಅವರ್ ಅಥವಾ ಟೂ ಅವರ್ ಅಥವಾ ಒಂದು ಫೋರ್ ಅವರ್ ನಿಮಗೆ ಅದು ಕಡಿಮೆ ಅಂತ ಅನಿಸುತ್ತೆ. ಆದರೆ ನೀವು ಗಮನಿಸಿರ್ಬೋದು, ಒಂದು ಮಾತ್ರೆಗೆ ಅದು ಯಾವತ್ತೂ ಸಾಲೋದಿಲ್ಲ. ಮಧ್ಯಾಹ್ನ ಮತ್ತು ರಾತ್ರಿ ಆ ರೀತಿ ನೀವು ಪತ್ತೆ ಪತ್ತೆ ತಗೋಬೇಕಾಗತ್ತೆ. ಅಷ್ಟೇ ಅಲ್ಲ, ಇದು ನಿಮಗೆ ಆ ಟೈಮಿಗೆ ಸಿಂಪ್ಟಮ್ ರಿಲೀಫ್ ಮಾಡಿದ್ರೂ ಕೂಡ ಅದರ ಇಂಪ್ಯಾಕ್ಟ್ ಅಂದರೆ ಆಫ್ಟರ್ ಡೈಜೆಷನ್ ಅಂತ ಕರಿತೀವಿ. ಈ ಆಫ್ಟರ್ ಡೈಜೆಷನ್ ಮತ್ತೆ ಅದು ಆ್ಯಸಿಡನ್ನು ಜಾಸ್ತಿ ಮಾಡುತ್ತೆ, ಪಿ ಎಚ್ ಲೆವೆಲನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಮತ್ತೆ ರಿಫ್ಲೆಕ್ಸ್ ಹೋಗಿ ನಿಮಗೆ ಮೈಗ್ರೇನ್ ಕಂಟ್ರೋಲ್ ಬರೋದಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಈ ರೀತಿಯಾದಂಥ ಮೆಡಿಸನ್ಸ್ ಇರ್ಬೋದು, ಕಾಫಿ ಟೀ ಇರ್ಬೋದು, ನಿಮ್ಗೆ ಒಂದೆರಡು ದಿನ ಅಥವಾ ಒಂದೆರಡು ಸಲ ಅಟ್ಯಾಕ್ ಆದಾಗ ಕಷ್ಟ ಆಗ್ಬೋದು. ಆದರೆ ನೀವು ಅದನ್ನು ಬಿಟ್ಟು ಈ ರೀತಿಯಾದಂತಹ ನಾವು ತೋರಿಸುವಂತಹ ಟೀ, ಒಂದು ಎಪಿಸೋಡಲ್ಲಿ ಒಂದು ಎಸ್ ಟೀ ಅಂತ ಕೂಡ ತೋರಿಸಿದ್ವಿ, ಒಂದು ಗರಿಕೆ ಕಷಾಯ ಮತ್ತೊಂದು ಎಪಿಸೋಡಲ್ಲಿ ತೋರಿಸಿದ್ವಿ, ಇವಾಗ ತೋರಿಸ್ತಾ ಇರುವಂಥ ಈ ದಾಸವಾಳ ಟೀ ಈ ರೀತಿ ನೀವು ಮಾಡಿ ತಗೊಳ್ಳಿ. ಮೈಗ್ರೇನ್ ಅಟ್ಯಾಕ್ಸ್ ಇಂಟೆನ್ಸಿಟಿ ಅಥವಾ ಮೈಗ್ರೇನ್ ಕಾಯಿಲೆಯಿಂದ ಪೂರ್ತಿಯಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ಇದು ಚೆನ್ನಾಗಿ ಕುದ್ದಿದೆ, ಸೋಸ್ಕೊಳ್ಳೋಣ. ಇದನ್ನು ಹಾಗೆ ಕೂಡ ಕುಡಿಬೋದು. ಒಂದು ವೇಳೆ ಸಪ್ಪೆ ಅನಿಸುತ್ತೆ ಅನ್ನೋದಿದ್ರೆ ಸ್ವಲ್ಪ ಕಲ್ಸಕ್ಕರೆನ ನೀವು ಇದಕ್ಕೆ ಸೇರಿಸ್ಕೊಳ್ಬೋದು. ಸೊ ಕಲರ್ ನಿಮಗೆ ಕಾಣಿಸ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಕಲರು. ಒಂದು ವೇಳೆ ನೀವು ಫ್ರೆಶ್ ದಾಸವಾಳ ಯೂಸ್ ಮಾಡಿದ್ರೆ ಇನ್ನೂ ಪಿಂಕ್ ಆಗಿರ್ತಕ್ಕಂತಹ ಕಲರ್ ಸಮೇತ ಬರುತ್ತೆ. ಇನ್ನೊಂದು, ಇದೀಗ ನಾವು ಮೈಗ್ರೇನ್ಗೆ ಅಂತ ಹೇಳಿದ್ವಿ. ರಾತ್ರಿ ಹೊತ್ತು ನಿದ್ದೆ ಬರದೇ ಇರೋರು ಸಂಜೆ ಹೊತ್ತು ಸ್ವಲ್ಪ ಬಿಸಿನೀರಿಗೆ ಆ ಫ್ರೆಶ್ ದಾಸವಾಳ ಏನಿದೆ ಅದನ್ನು ನೀವು ಮಿಕ್ಸ್ ಮಾಡಿ ಕುಡಿದ್ರೆ ಸಮೇತ ಒಳ್ಳೆ ನಿದ್ರೆ ಸಮೇತ ಬರುತ್ತೆ. ಸೊ ಇದು ತಲೆನೋವಿಗೂ ಹಾಗೆ ನಿದ್ರೆ ಮಾಡೋದಕ್ಕೂ ಸಹಾಯ ಮಾಡುವಂತಹ ಸ್ಪೆಷಲ್ ಟೀ ಅಂತಲೇ ಹೇಳ್ಬೋದು.
Hibiscus Tea ಏನಿದೆ ನೋಡಿ, ನೋಡೋಕ್ಕೆ ಕೂಡ ನಿಮಗೊಂದು ಟೀ ಹೇಗೆ ಅಂದರೆ ಹಾಲು ಹಾಕ್ತಲೇ ಮಾಡುವಂಥ ಟೀ ಅದೇ ಬಣ್ಣದ್ದೇ ಆಗಿರುತ್ತೆ. ಆ ಟೀ ಕಾಫಿ ಎಲ್ಲ ಕಷಾಯ ರಸ ಅಂತ ಕರಿತೀವಿ. ಅದಕ್ಕೆ ಸೇರಿದ್ರೆ ಇದು ನಮಗೆ ತಿಕ್ತ ರಸದಲ್ಲಿ ಬರುತ್ತೆ. ಕಷಾಯ ರಸ ಅನ್ನುವಂಥದ್ದು ವಾತ ಹೆಚ್ಚು ಮಾಡಿ ಇನ್ನು ನೋವನ್ನು ಹೆಚ್ಚು ಮಾಡುತ್ತೆ. ಆದರೆ ಈ ಶೀತವೀರ್ಯ ಇರುವಂಥ ತಿಕ್ತ ರಸ ನಮ್ಮ ನೋವನ್ನು ಕಡಿಮೆ ಮಾಡೋದಕ್ಕೆ, ಮೈಗ್ರೇನ್ ನೋವನ್ನು ಅದರಲ್ಲೂ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ.